ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಏನು ಇಷ್ಟೊಂದೆಲ್ಲ ತಿಂಡಿ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಬ್ಬಕ್ಕೆ ಇನ್ನೊಂದು ಟೂ ತ್ರೀ ಡೇಸ್ ಇದೆ ಅಲ್ವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಅದಕ್ಕೆ ನಾವು ಮನೆಯಲ್ಲೇ ಇಷ್ಟೊಂದೆಲ್ಲ ವೆರೈಟೀಸ್ ಮಾಡಿದ್ದೀವಿ. ನಾನು ಅಮ್ಮ ಸೇರ್ಕೊಂಡು ಮಾಡಿರೋದು. ಇದನ್ನೆಲ್ಲ ಹೇಗೆ ಪ್ರಿಪೇರ್ ಮಾಡಿದ್ವಿ ಅಂತ ನಾನು ಒಂದು ಚಿಕ್ಕ ಚಿಕ್ಕ ಗ್ಲಿಮ್ಸ್ ಎಲ್ಲ ತೊಗೊಂಡಿದ್ದೀನಿ. ರೆಸಿಪೀಸ್ ಕೂಡ ಅಷ್ಟೇ, ಚಕ್ಲಿದು ಮತ್ತು ನಿಪ್ಪಟ್ಟಿಂದು ಇದೆಲ್ಲ ಡೀಟೇಲ್ಡ್ ರೆಸಿಪಿ ಕೂಡ ಇದೆ. ನೀವೇನಾದರೂ ಇಷ್ಟ ಇದ್ದು ನಿಮಗೆ ಮಾಡ್ಕೋಬೇಕು ಅಂತ ಅನಿಸಿದ್ರೆ ರೆಸಿಪಿನ ಕೂಡ ಫಾಲೋ ಮಾಡಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಚಕ್ಲಿ, ನಿಪ್ಪಟ್ಟು, ರಿಬ್ಬನ್ ಪಕೋಡ ಮತ್ತು ರವೆ ಉಂಡೆ ಈ ಥರ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಮಾಡ್ತಾಯಿದ್ವಿ. ನಾನು ಅಮ್ಮ ಇಬ್ಬರು ಸೇರಿ ಮಾಡ್ತೀವಿ. ತುಂಬ ಬ್ರೀಫಾಗಿ ಡೀಟೇಲಾಗೆಲ್ಲ ರೆಸಿಪಿ ಏನು ತೋರಿಸಲ್ಲ, ಬಟ್ ಹೇಗೆ ಮಾಡ್ತೀವಿ ನಾವು ಫಾಸ್ಟಾಗಿ ಸಿಂಪಲಾಗಿ ಮಾಡುವಂಥ ರೆಸಿಪೀಸ್ನ ತೋರಿಸ್ತೀವಿ, ನೋಡ್ತಾ ಇರಿ.
ಇವತ್ತು ನಾವಿಲ್ಲಿ ಫಸ್ಟ್ ಮಾಡ್ತಾ ಇರೋ ಐಟಮ್ ಬಂದುಬಿಟ್ಟು ಚಕ್ಲಿ. ಇದಕ್ಕೆ ನಾವು ಎರಡು ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಎರಡು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಒಂದು ಗ್ಲಾಸಷ್ಟು ಕಡಲೆ ಪಪ್ಪು ಬರುತ್ತಲ್ವ, ಅದನ್ನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿಟ್ಕೊಂಡಿರೋದು ಹಾಕ್ಕೊಂಡಿದ್ದೀವಿ. ಟೂ is to one, ಎರಡು ಗ್ಲಾಸು ಅಕ್ಕಿ ಹಿಟ್ಟು, ಒಂದು ಗ್ಲಾಸು ಕಡಲೆ ಹಿಟ್ಟಿನ ಪುಡಿ.
ಓಕೆನೆ, ಎಷ್ಟು ಜೀರಿಗೆ?
ಜೀರಿಗೆ,
ಒಂದು ಸ್ಪೂನಷ್ಟು ಜೀರಿಗೆ.
ಹಾಂ, ಅಷ್ಟು ಖಾರ,
ಖಾರ ನಿಮ್ಗೆ ಎಷ್ಟು ಬೇಕೋ ಸ್ಪೈಸಿ ತಿನ್ನೋಂಗಿದ್ರೆ ಸ್ವಲ್ಪ ಜಾಸ್ತಿ, ಇಲ್ಲಾಂದರೆ ಇಷ್ಟು, ಆಲ್ಮೋಸ್ಟ್ ಒಂದು ಅರ್ಧ ಇಡಿಯಷ್ಟು ಖಾರದ ಪುಡಿ. ಮತ್ತು ಬಿಳಿ ಎಳ್ಳು ಹಾಕೋಬೋದು, ನಮಗೆ ಬಿಳಿ ಎಳ್ಳು ಸಿಕ್ಕಿಲ್ಲ, ಅದಕ್ಕೆ ಕಪ್ಪೆಳ್ಳನ್ನೇ ಒಂದು ಸ್ವಲ್ಪ ಹಾಕೋತಾ ಇದ್ದೀವಿ.
ರುಚಿಗೆ ತಕ್ಕಷ್ಟು ಉಪ್ಪು. ನೀನೆ
ಮತ್ತು ಒಂದು ಹಿಡಿಯಷ್ಟು ಕಪ್ಪೆಳ್ಳು, ಬಿಳಿ ಎಳ್ಳಿದ್ರೆ ಅದನ್ನಾದರೂ ಹಾಕ್ಕೋಬೋದು. ಇದೆಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕ್ಕೊಂಡು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಎರಡು ಸೌಟಷ್ಟು ಎಣ್ಣೆನ ಬಿಸಿ ಬಿಸಿಯಾಗಿ ಕಾಯಿಸ್ಬಿಟ್ಟು ಅದ್ರ ಮೇಲೆ ಹಾಕೋಬೇಕು. ನೆನಪಿರಲಿ, ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ತುಂಬ ಬಿಸಿಯಾಗಿರೋದ್ರಿಂದ ನಾವು ಸ್ಪೂನ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇದು ಕೈಯಲ್ಲಿ ಈ ಥರ ಶೇಪ್ ಮಾಡಿದ್ರೆ ಆ ಶೇಪ್ ಹೋಲ್ಡ್ ಆಗಬೇಕು. ಅಲ್ಲಿ ತನಕ ಅಷ್ಟೊಂದು ಎಣ್ಣೆನ ನಾವು ಹಾಕಿರಬೇಕು. ಆವಾಗಲೇ ಚಕ್ಲಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಉಪ್ಪು ಖಾರ ಎಲ್ಲ ನಮಗೇನಾದರೂ ಅಡ್ಜಸ್ಟ್ ಮಾಡ್ಕೋಬೇಕಾದ್ರೆ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತ ಒಂದು ಸಾಫ್ಟಾಗೇ ಕಲಿಸ್ಕೋಬೇಕಾಗುತ್ತೆ. ಗಟ್ಟಿ ಇದ್ದರೆ ನಮಗೆ ಅಕ್ಕಿ ಹಿಟ್ಟು ಹಾಕ್ತೀವಲ್ಲ ಒತ್ತು ಮಿಷಿನಲ್ಲಿ ಕಷ್ಟ ಆಗಿಬಿಡುತ್ತೆ. ಆದಷ್ಟು ಸ್ವಲ್ಪ ಸಾಫ್ಟಾಗೆ ಹಿಟ್ಟು ಕಲಿಸ್ಕೊಳ್ಳಿ. ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀರೆಲ್ಲ ಹಾಕಿ ಕಲಸಿ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಆಯಿಲ್ನ ಕೂಡ ಹಾಕಿಡ್ತಾ ಇದ್ದೀನಿ, ಸೊ that ಅಷ್ಟರಲ್ಲಿ ಕಾದಿರತ್ತೆ ಅಂತ.
ನೀರು ಹಾಕಿ ಇದನ್ನು ಸಾಫ್ಟಾಗೆ ಕಲಿಸ್ಕೋಬೇಕು, ತುಂಬ ಗಟ್ಟಿಯಾಗಿಬಿಟ್ರೆ ಒತ್ತೋದಕ್ಕೆ ಕಷ್ಟ ಆಗುತ್ತೆ.
ಈ ಥರ ನೀಟಾಗಿ ಸಾಫ್ಟಾಗಿ ಮಾಡಿಕೊಂಡು ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆನ ಸವರ್ಕೋಬೇಕು. ಇಲ್ಲ ಅಂತಂದರೆ ಅದು ಒರಳಿಗೆನೇ ಅಂಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೆಲ್ಲ ಆದಮೇಲೆ ಆಯಿಲ್ ಪ್ಯಾಕೆಟು ಇಲ್ಲ ಅಂತಂದರೆ ಯಾವುದಾದ್ರೂ ಬಾಳೆ ಎಲೆ ಇದ್ದರೆ ಅದರಲ್ಲಿ ಈ ಥರ ನೀಟಾಗಿ ಚಕ್ಲಿಗಳನ್ನ ಒತ್ಕೊಬೇಕು. ಇದು ಆಯಿಲ್ ಕೂಡ ಅಷ್ಟೇ ತುಂಬ ಜಾಸ್ತಿ ಹೀಟ್ ಆಗೋ ನೆಸೆಸಿಟಿ ಇಲ್ಲ, ಒಂದು ರೇಂಜಿಗೆ ಮೀಡಿಯಮ್ ಆಗಿ ಹೀಟ್ ಆದರೆ ಸಾಕು. ಅಕಸ್ಮಾತ್ ತುಂಬ ಕಾದೋಗಿದ್ರೆ ಚಕ್ಲಿ ತುಂಬ ಕಪ್ಪಗಾಗ್ಬಿಡುತ್ತೆ, ಸೀದೋಗಿರೋ ಥರ. ಮೀಡಿಯಮ್ ಹೀಟಲ್ಲಿ ನಾವು ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ.
ಚಕ್ಲಿ ಎಲ್ಲ ನಾನು ಮಾಡ್ತಾ ಇರೋದು ಫಸ್ಟ್ ಟೈಮು. ಅಂತಂದರೆ ನಮ್ಮಮ್ಮ ನಾವು ಚಿಕ್ಕವರಾಗಿರ್ಬೇಕಂದ್ರೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಎಲ್ಲ ಜಾಸ್ತಿ ಮಾಡೋರು. ಬಟ್ ರೀಸೆಂಟ್ ಟೈಮ್ಸಲ್ಲಿ ತುಂಬ ಕಡಿಮೆ, ಯಾವಾಗಲಾದರೂ ಮನ್ ಮದುವೆ ಫಂಕ್ಷನ್ನು ಆ ಥರ ಏನಾದರೂ ಇದ್ದರೆ ಅಷ್ಟೇ ಮಾಡ್ತಾಯಿದ್ರು. ಬಟ್ ಇವಾಗ ಮಾಡ್ತಾಯಿದ್ದೀವಿ. ನಾನಂತೂ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಅದಕ್ಕೆ ಅಮ್ಮನ ಹೆಲ್ಪ್ ತೊಗೊಂಡೇ ಮಾಡ್ತಾ ಇರೋದು.
ಬೇಕಲ್ಲ.
ಇಬ್ಬರು ಸೇರಿಕೊಂಡು ಅಡುಗೆ ಮನೆಯಲ್ಲಿ ಮಾತಾಡಿಕೊಂಡು ಮಾಡ್ತಾಯಿದ್ದೀವಿ.
ಹ್ಞೂ,
ನೋಡ್ತಾ ಇರ್ಬೋದು ಚಕ್ಲಿ ಚೆನ್ನಾಗಿ ಕಲರೆಲ್ಲ ಟರ್ನ್ ಔಟ್ ಆಗ್ತಾ ಇದೆ. ನಾವು ಎರಡು ಗ್ಲಾಸ್ ಅಕ್ಕಿ ಹಿಟ್ಟು, ಒಂದು ಗ್ಲಾಸು ಕಡಲೆ ಪಪ್ಪಿನ ಹಿಟ್ಟಿಗೆ ನಮಗೆ around forty to forty five chakli ಆಯಿತು.
ಒಂದು ಅರ್ಧ ಗಂಟೆಯಿಂದ ಮಾಡ್ತಾನೇ ಇದ್ದೀವಿ. ಒಂದು ಸ್ವಲ್ಪ ಒಂದು ಇಪ್ಪತ್ತು ಚಕ್ಲಿ ಕೂಡ ಆಗಿಲ್ಲ, ಇನ್ನು ತುಂಬ ಟೈಮ್ ತಗೊಳ್ತಾ ಇದೆ ಬೇಯೋದಕ್ಕೆ. ನಿಧಾನಕ್ಕೆ ಮಾಡ್ತಾ ಇದ್ದೀವಿ. ಎಲ್ಲ ಮುಗಿಯೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನೋಡಿ, ಇಷ್ಟು ಚಕ್ಲಿ ಆಗಿದೆ ಅಷ್ಟೆ, ಇನ್ನೂ ತುಂಬ ಮಾಡೋದಿದೆ. ನಮ್ಮಮ್ಮ ಅಲ್ಲಿ ಚಕ್ಲಿ ಮಾಡ್ತಾ ಇದ್ದಾರೆ. ಅದು ಬೇಗ ತುಂಬ ಟೈಮ್ ಆಗುತ್ತೆ ಅಂತ ನಾನು ರವೆ ಉಂಡೆಗೆ ಗಿಟ್ಕೆ ಒಣ ಕೊಬ್ಬರಿ ತುರಿತಾ ಇದ್ದೀನಿ, ಸೊ that ಎಲ್ಲ ಕೆಲಸ ಫಾಸ್ಟಾಗಿ ಆಗಲಿ ಅಂತ. ಅದೆಲ್ಲ ಎಷ್ಟೊತ್ತಾಗುತ್ತಮ್ಮ ಚಕ್ಲಿ ಮಾಡೋಕ್ಕೆ?
ಇನ್ನೂ ಒಂದು ಅರ್ಧ ಗಂಟೆ.
ಅರ್ಧ ಗಂಟೆ. ರವೆ ಉಂಡೆ ಏನು ಬೇಗ ಆಗಿಬಿಡುತ್ತೆ. ಅದೇನಿಲ್ಲ, ಪ್ರಿಪ್ರೇಷನ್ ಟೈಮ್ಗಿಂತ ಬೇಯಿಸೋದಕ್ಕೆ ಟೈಮ್ ಜಾಸ್ತಿ ತೊಗೊತಾ ಇದೆ. ಜಾಸ್ತಿನೂ ಏನು ಮಾಡ್ತಾ ಇಲ್ಲ, ಎಲ್ಲ ಊರಿಗೆ ಒಂದು ಇಪ್ಪತ್ತು, ಇಲ್ಲಿಗೊಂದು ಇಪ್ಪತ್ತು ಅಷ್ಟೆ.
ಆಲ್ಮೋಸ್ಟ್ ಒಂದು ನಲ್ವತ್ತೈದರಿಂದ ಐವತ್ತು ಚಕ್ಲಿ ಅಂತೂ ಆಯಿತು. ಇದೆಲ್ಲ ಮಾಡೋಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು. ಸೊ ನೆಕ್ಸ್ಟ್ ಐಟಮ್ ನಾವು ಮಾಡ್ತಾ ಇರೋದು ನಿಪ್ಪಟ್ಟು ಮಾಡ್ತಾಯಿದ್ದೀವಿ. ನಿಪ್ಪಟ್ಟು ಮಾಡೋದಕ್ಕೆ ಒಂದೂವರೆ ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀವಿ. ಒಂದು ಕಡಲೆ ಬೀಜನ ನೀಟಾಗಿ ಕ್ರಷ್ ಮಾಡಿಕೊಂಡು ಅದೊಂದು ಅರ್ಧ ಮುಕ್ಕಾಲು ಗ್ಲಾಸಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಅರ್ಧ ಗ್ಲಾಸಷ್ಟು ಕಡಲೆ ಪಪ್ಪು ಇರುತ್ತಲ್ಲ, ಅದನ್ನು ಗ್ರೈಂಡ್ ಮಾಡಿಕೊಂಡು ಸಾಫ್ಟಾಗಿರೋ ಪೌಡರ್ನ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಈ ಹಿಟ್ಟಿಗೆ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು ಚೆನ್ನಾಗಿರುತ್ತೆ ಇದಕ್ಕೆ ಹಾಕಿದ್ರೆ. ಒಂದು ಎರಡು ಹಿಳ್ಳಿ ಅಷ್ಟು ಬೆಳ್ಳುಳ್ಳಿನ ನಾವು ಚಿ ನೀಟಾಗಿ ಜಜ್ಬಿಟ್ಟು ಹಾಕ್ತಾಯಿದ್ದೀವಿ. ಇದಕ್ಕೆ ಖಾರಕ್ಕೆ ಅಂತ ಅಂದ್ಬಿಟ್ಟು ಮೆಣಸಿನ ಪುಡಿ ಹಾಕಲ್ಲ ನಾವು, ಅಂದರೆ ಖಾರದ ಪುಡಿ ಹಾಕಲ್ಲ. ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಅದು ಫ್ಲೇವರು ಮತ್ತು ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲದನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀವಿ.
ಚಕ್ಲಿ ಎಲ್ಲ ಮಾಡಿ ಮುಗಿದಾಯಿತು. ನೆಕ್ಸ್ಟ್ ಇವಾಗ ನಿಪ್ಪಟ್ಟಿಗೆ ಹಿಟ್ಟು ಕಲಸಿದೆ, ಉಂಡೆಗಳು ರೆಡಿ ಮಾಡ್ತಾ ಇದ್ದಾರೆ. ಅದೊಂದು ನಿಪ್ಪಟ್ಟು ಬೇಗ ಆಗೋಗುತ್ತೆ ಅಂತ ಅನಿಸುತ್ತೆ. ಎಷ್ಟು ನಿಪ್ಪಟ್ಟು ಮಾಡ್ತಾ ಇರೋದಮ್ಮ? ಎಷ್ಟಾಗ್ಬೋದು?
ಆಗುತ್ತೆ ಒಂದು ಇಪ್ಪತ್ತೈದು.
ಇಪ್ಪತ್ತೈದು ಅಷ್ಟೇನಾ? ಒಂದು ಐವತ್ತೇ ಆಗುತ್ತೆ, ಆರಾಮಾಗಿ ಐವತ್ತು ನಿಪ್ಪಟ್ಟು ಆಗುತ್ತೆ. ಇದೊಂದು ಒನ್ ಅವರ್ ಆಗ್ಬೋದು ಅನಿಸುತ್ತೆ. ಕನ್ಸಿಸ್ಟೆನ್ಸಿ ನೋಡಿ ಹಿಂಗಿದೆ. ಚಪಾತಿ ಹಿಟ್ಟು ಅಷ್ಟು ಸಾಫ್ಟ್ ಇದ್ದರೆ ಸಾಕಾ? ಇನ್ನೂ ಸಾಫ್ಟ್ ಇರಬೇಕಾ?
ಇಲ್ಲ, ಚಪಾತಿ ಅಷ್ಟು ಸಾಕು.
ಹ್ಞೂ, ನೋಡಿ ಸಣ್ಣ ಸಣ್ಣ ಉಂಡೆ ಮಾಡಿ ತಟ್ಟಿ ಎಣ್ಣೆಗೆ ಬಿಡೋದು. ನೋಡಿ ನಿಪ್ಪಟ್ಟು ಸಕ್ಕತ್ತಾಗಿದೆ. ಸೌಂಡ್ ನೋಡಿ, ಖರಮ್ ಖರಮ್ ಅಂತ.
ನಿಪ್ಪಟ್ಟು ಆಯಿತು. ಸೌಂಡ್ ನೋಡಿ, ಕರಮ್ ಕರಮ್ ಅಂತಿದೆ, ಸೂಪರಾಗಿದೆ. ನಮ್ಮ ಸೆಕೆಂಡ್ ಐಟಮ್ ನಿಪ್ಪಟ್ಟು ರೆಡಿ. ನೆಕ್ಸ್ಟು ಇವಾಗ ಬಿಳಿ ಚಕ್ಲಿ ಗೊತ್ತಾ ನಿಮ್ಮಲ್ಲಿ ಯಾರಿಗಾದ್ರೂ? ಫಸ್ಟ್ ಟೈಮ್ ನಾವು ಬಿಳಿ ಚಕ್ಲಿ ಮಾಡ್ತಾ ಇದೀವಿ. ಅದು ಹೆಂಗೆ ಮಾಡೋದು ಒಂದು ಸ್ವಲ್ಪ ಡಿಫ್ರೆಂಟ್ ಇದೆ, ಅದನ್ನ ಅದನ್ನು ಕೂಡ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಈಸಿನೇ, ಬಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೆ. ಈ ಬಿಳಿ ಚಕ್ಲಿ ಮಾಡೋದಕ್ಕೆ ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟು. ಇದು ಇದೇನಂತಂದರೆ ಉದ್ದಿನ ಬೇಳೆನ ಒಂದು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಮೂರು ವಿಜಿಲ್ ಕೂಗಿಸಿ ರುಬ್ಬಿರೋದು.
ಸಾಕಾ?
ಈ ಮೂರಕ್ಕೆ ಒಂದು ಹಾಕಬೇಕಿದು. ಇದು ಒಂದು ಗ್ಲಾಸು ಅಕ್ಕಿ ಹಿಟ್ಟು ಹಾಕಿದ್ದೀವಲ್ಲ, ಇದೊಂದು ಇಲ್ಲಿ ತನಕ ಕಾಲು ಭಾಗಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಉದ್ದಿನ ಬೇಳೆ ಪೇಸ್ಟ್ ಇದೆಯಲ್ಲ ಅದನ್ನು ಹಾಕ್ತಾಯಿದ್ದೀವಿ
ಸಾಕಲ್ಲ ನೋಡು, ಸಾಕಲ್ಲ.
ನೋಡಿ. ಮತ್ತು ಉಪ್ಪು, ಸ್ವಲ್ಪ ಜೀರಿಗೆ ಅಷ್ಟೇ. ಬೇರೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಖಾರದ ಪುಡಿ ಏನೂ ಹಾಕೋಂಗಿಲ್ಲ. ಅಕಸ್ಮಾತ್ ಖಾರದ ಪುಡಿ ಹಾಕಿದ್ರೆ ಕಲರ್ ಬಂದ್ಬಿಡುತ್ತೆ. ಹ್ಞೂ ಸ್ವಲ್ಪ ಉಪ್ಪು, ಜೀರಿಗೆ ಮತ್ತು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಮೂಲಿ ಚಕ್ಲಿ ಮಾಡ್ದಂಗೆ ಮಾಡೋದು.
ಚೂರು ಇಂಗು ಹಾಕೋಣ.
ಬೇಕಂದರೆ ನಿಮ್ಗೆ ಒಂದು ಸ್ವಲ್ಪ ಇಂಗು ಹಾಕ್ಕೋಬೋದು ಟೇಸ್ಟ್ಗೆ ಅಂತ. ಸ್ವಲ್ಪ ಹಿಂಗು. ಇದು ಮಿಕ್ಸ್ ಎಲ್ಲ ಮಾಡೋದಕ್ಕೆ ಅಂತಂದ್ಬಿಟ್ಟು ಕಾಯಿಸಿರೋದು ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚಕ್ಲಿ ಹಿಟ್ಟೆ ಬೆಳ್ಳಗಿರುತ್ತೆ.
ಇದನ್ನು ನಾವು ಬಿಳಿ ಚಕ್ಲಿ ಅಂತ ಕರಿತೀವಿ, ತೆಂಗೋಳು ಅಂತಲೂ ಕರೀತಾರೆ. ನಾರ್ಮಲ್ ಚಕ್ಲಿಗಿಂತ ಇದೊಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟಾಗಿರುತ್ತೆ. ನೀವ್ಯಾರಾದರೂ ಶೆಟ್ರು ಚಕ್ಲಿ ತಿಂದಿದ್ದೀರಾ? ಆಲ್ಮೋಸ್ಟ್ ಅದೇ ಥರ ಇರುತ್ತೆ. ಅವ್ರು ಖಾರ ಆ ಥರದ್ದೆಲ್ಲ ಏನೂ ಹಾಕಲ್ಲ, ಬರೀ ಉಪ್ಪಿರುತ್ತೆ ಅಷ್ಟೇ. ತುಂಬ ಟೇಸ್ಟಿಯಾಗಿರುತ್ತಂತೆ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನಮಗಂತೂ ತುಂಬ ಇಷ್ಟ ಆಯಿತು. ಅಮ್ಮ ಚಕ್ಲಿ ಒತ್ತು ಕೊಡ್ತಾಯಿದ್ರು, ನಾನು ಅದನ್ನು ನೀಟಾಗಿ ಎಣ್ಣೆ ಹಾಕಿ ಫ್ರೈ ಮಾಡ್ತಿದ್ದೆ. ಆವಾಗ ಆವಾಗ ನಾನು ಕೂಡ ಈ ಥರ ಟ್ರೈ ಮಾಡ್ತಾಯಿದ್ದೆ.
ಇದು ಆಲ್ಮೋಸ್ಟ್ ಆಗಿದೆ, ಬೆಳ್ಳಗೆ ಇರುತ್ತೆ ಇದು ಚಕ್ಲಿ, ಬಿಳಿ ಚಕ್ಲಿ ಅಲ್ವಾ. ಈ ಬಬಲ್ಸ್ ಎಲ್ಲ ಬರೋದು ತುಂಬ ಹಾಕಿದಾಗ ಫುಲ್ ಜಾಸ್ತಿ ಬರುತ್ತೆ. ಅದೆಲ್ಲ ಗ್ರ್ಯಾಜುವಲಿ ಕಮ್ಮಿಯಾಗಿ ಸ್ಟಾಪ್ ಆದರೆ ಚಕ್ಲಿ ಬೆಂದಿದೆ ಅಂತ ಅರ್ಥ.
ನಮ್ಮ ಅಜ್ಜಿ ಇದ್ದಾಗ ನಮ್ಮ ಅಜ್ಜಿ ಈ ಥರ ಅಡುಗೆಗಳು, ತಿಂಡಿಗಳೆಲ್ಲ ತುಂಬ ಚೆನ್ನಾಗಿ ಮಾಡೋರು. ನಿಪ್ಪಟ್ಟಂತೂ ಸಖತ್ತಾಗಿ ಮಾಡ್ತಾಯಿದ್ರು. ಆ ಟೇಸ್ಟ್ ಅಂತೂ ನಾನು ಈಗ ತಿನ್ನೋದು ಕಷ್ಟನೇ. ನಮ್ಮ ಅತ್ತೆ ಇದ್ದಾರೆ, ನಮ್ಮ ಅತ್ತೆನೂ ಮಾಡ್ತಾರೆ, ಬಟ್ ನಮ್ಮಮ್ಮ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ. ನಮ್ಮ ಅಜ್ಜಿ ಮಾಡೋ ನಿಪ್ಪಟ್ಟಂತೂ ಸೂಪರ್ ಎಮ್ಮೆಯಾಗಿರ್ತಿತ್ತು. ಇದನ್ನು ಫಸ್ಟ್ ಟೈಮ್ ಮಾಡಿದ್ದು, ಹೇಗಿರುತ್ತೋ ಏನೋ ಅಂತ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. One twenty five to thirty chakli ಆಯಿತು ಅಷ್ಟೇ. ನೆಕ್ಸ್ಟು ಬೇರೆ ಮಾಡ್ತಾಯಿದ್ದೀವಿ.
ಈಗ ನೆಕ್ಸ್ಟ್ ನಾವು ಮಾಡ್ತಾ ಇರೋದು ರಿಬ್ಬನ್ ಪಕೋಡ. ನಮ್ಮಮ್ಮ ಕೈಲಿದೆಯಲ್ಲ ಗ್ಲಾಸು, ಆ ಗ್ಲಾಸಲ್ಲಿ ಮೂರು ಗ್ಲಾಸಷ್ಟು ಅಕ್ಕಿ ಹಿಟ್ಟು ತೊಗೋಬೇಕು. ಹ್ಞೂ ಟೋಟಲ್ ಮೂರು ಗ್ಲಾಸ್. ಅದ್ರ ಜೊತೆಗೆ ನೆಕ್ಸ್ಟು ಕಡಲೆ ಪಪ್ಪು ಬರುತ್ತಲ್ಲ, ಕಡಲೆ ಪಪ್ಪನ್ನ ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಅಂದರೆ ಹುರ್ಗಡ್ಲೆ, ಅಕ್ಕಿ ಹಿಟ್ಟು ಮೂರು ಗ್ಲಾಸು, ಹುರ್ಗಡ್ಲೆ ಪೌಡರು ಒಂದು ಗ್ಲಾಸ್, ಅದು ಒಂದು ಗ್ಲಾಸು, ಮತ್ತು ಕಡಲೆ ಹಿಟ್ಟು ಒಂದು ಗ್ಲಾಸ್. ನಾರ್ಮಲ್ ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟು ಒಂದು ಗ್ಲಾಸು, ಮತ್ತು ಸ್ವಲ್ಪ ಉಪ್ಪು, ಜೀರಿಗೆ, ಸ್ವಲ್ಪ ಎಳ್ಳು, ಸ್ವಲ್ಪ ಖಾರದ ಪುಡಿ ಅಷ್ಟೇ. ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಒಂದೆರಡು ಸ್ಪೂನು ಬಿಸಿ ಬಿಸಿ ಕಾಯ್ತಾ ಇರೋ ಎಣ್ಣೆ ಹಾಕಿ ಕಲಿಸ್ಕೋಬೇಕು. ಹಾಂ, ಖಾರದ ಪುಡಿ ಒಂದು ಸ್ವಲ್ಪ, ಹ್ಞೂ ಹಿಂಗು ಪೌಡರ್ ಹಿಂಗು, ಬಿಸಿ ಬಿಸಿ ಕಾದಿರೋ ಎಣ್ಣೆ ಒಂದು ಮೂರು ನಾಲ್ಕು ಸ್ಪೂನ್ ಹಾಕಬೇಕು. ಇದು ಹಾಕಿದ ತಕ್ಷಣ ಚುರ್ರ್ ಅನ್ಬೇಕು. ರಿಬ್ಬನ್ ಪಕೋಡಾಗೆ ಈ ಥರ ಕಲಿಸ್ಕೊಂಡಿದ್ದೀವಿ. ಸಾಫ್ಟಾಗಿರಬೇಕು, ಚಪಾತಿ ಹಿಟ್ಟಿಗಿಂತ ಸಾಫ್ಟಾಗಿರಬೇಕಿದು. ರಿಬ್ಬನ್ ಪಕೋಡ ಮಾಡೋಕ್ಕೆ ಈ ಥರ ಬ್ಲೇಡು ಹಾಕಬೇಕು, ಡೈರೆಕ್ಟಾಗಿ ಒತ್ತೋದು ಇದನ್ನು. ನೆಕ್ಸ್ಟು ಒಂದು ಸ್ವಲ್ಪ ಕರ್ಜಿಕಾಯಿ ಮಾಡೋಣ ಅಂತ, ಡ್ರೈ ಫ್ರೂಟ್ ಕರ್ಜಿಕಾಯಿ. ಅದಕ್ಕೆ ಒಂದು ಸ್ವಲ್ಪ ಬಾದಾಮಿ, ಗೋಡಂಬಿ, ಇದು ಮೆಲನ್ ಸೀಡ್ಸು ಮತ್ತು ಖರ್ಜೂರ, ಸ್ವಲ್ಪ ಕಲ್ಲು ಸಕ್ಕರೆ, ಒಣ ಕೊಬ್ಬರಿ ಎಲ್ಲ ಹಾಕಿ ಮಿಕ್ಸರ್ ಮಾಡ್ಕೊತೀನಿ. ಇದು ನೀಟಾಗಿ ಕಟ್ ಮಾಡ್ಕೊತೀನಿ ಇವಾಗ. ಇದು ನೀಟಾಗಿ ಕಟ್ ಮಾಡಿಕೊಡು, ಪೀಸ್ ಪೀಸ್ ಮಾಡಿ. ನಮ್ಮಪ್ಪಗೂ ಸ್ವಲ್ಪ ಕೆಲಸ ಕೊಡೋಣ ಅಂತ. ನೋಡಿ, ನಮ್ಮಪ್ಪಗೂ ಸ್ವಲ್ಪ ಕೆಲಸ ಕೊಟ್ಟು ನಮ್ಮಪ್ಪ ಕೈಯಲ್ಲಿ ಕಟ್ ಮಾಡಿಸ್ತಾ ಇದ್ದೀನಿ. ತುಂಬ ಚಿಕ್ಕ ಚಿಕ್ಕದಾಗೂ ಬೇಡಪ್ಪ.
ಇದರಲ್ಲೂ ಅಡ್ಡ ಬರ್ತಾಯಿತ್ತಲ್ವಾ?
ಇಷ್ಟೆಲ್ಲ ಮಾಡೋಷ್ಟರಲ್ಲೇ ತುಂಬಾ ಲೇಟಾಗಿತ್ತು. ಅದಕ್ಕೆ ನಮ್ಮಪ್ಪನಿಗೆ ಸ್ವಲ್ಪ ಕೆಲಸ ಕೊಟ್ಬಿಟ್ಟು ನಾವಿಲ್ಲಿ ರಿಬ್ಬನ್ ಪಕೋಡ ಮಾಡ್ತಾಯಿದ್ದೀವಿ. ಇದನ್ನು ಕೂಡ ಅಷ್ಟೇ ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನಮ್ಮ ಮನೆ ಹತ್ರ ಆನಂದ್ ಸ್ವೀಟ್ಸ್ ಅಂತ ಇದೆ, ಅಲ್ಲಿ ನಾನು ಯಾವಾಗಲೂ ರಿಬ್ಬನ್ ಪಕೋಡ ತೊಗೊಂಬರ್ತೀನಿ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ, ಟೀ ಟೈಮ್ಗೆ, ಸ್ನ್ಯಾಕ್ಸ್ಗೆ, ಬೋರಾದಾಗ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಇದು ಸೇಮ್ ಅದೇ ಥರನೇ ಇತ್ತು. ಇನ್ನೊಂದು ಸಲ ಯಾವಾಗಲೂ ತರೋ ನೆಸೆಸಿಟಿನೇ ಇಲ್ಲ ಅಂತ ಅನ್ನಿಸ್ತು. ಜಸ್ಟ್ ನೀವು ಬೋಂಡಾ ಬಜ್ಜಿ ಮಾಡ್ತೀರಲ್ವ, ಅಷ್ಟು ಟೈಮಲ್ಲಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಈಸಿಯಾಗಿ ಮಾಡ್ಕೊಬಿಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಆರಾಮ್ಸೆ ನಾವು ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇಟ್ಕೊಂಡು ತಿನ್ಕೋಬೋದು. ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡ್ರೆ ಈಸಿಯಾಗೂ ಆಗಿಬಿಡುತ್ತೆ, ಸಖತ್ ಟೇಸ್ಟಿಯಾಗೂ ಇರುತ್ತೆ. ಟ್ರೈ ಮಾಡಿ ಇದೊಂದು ರೆಸಿಪಿನ ಖಂಡಿತ. ಇದನ್ನಂತೂ ನಾವು ಸ್ವಲ್ಪನೇ ಹಿಟ್ಟು ಕಲಸಿದ್ರು ತುಂಬಾ ಆಗುತ್ತೆ, because air gaps ಜಾಸ್ತಿ ಇರುತ್ತೆ ಮತ್ತು ತುಂಬ ತೆಳುವಾಗಿರುತ್ತಲ್ವ, ಕುಕ್ಕಿಂಗ್ ಟೈಮು ಬೇಗ ಆಗಿಬಿಡುತ್ತೆ ಮತ್ತು ಸ್ವಲ್ಪ ಮಾಡಿದ್ರೆ ಸಾಕು, ಜಾಸ್ತಿ ಆಗುತ್ತೆ ಇದು.
ನಮ್ಮ ಇವತ್ತಿನ ನಾಲ್ಕನೇ ಡಿಶ್ಶು ರಿಬ್ಬನ್ ಪಕೋಡ. ಸಖತ್ ಟೇಸ್ಟಾಗಿದೆ. ಬೆಳಗ್ಗೆಯಿಂದ ಅದು ಟೇಸ್ಟ್ ಮಾಡಿ ತಿನ್ನೋಕ್ಕೆ ಮನಸ್ಸಿಲ್ಲ, ಊಟನೂ ಮಾಡಿಲ್ಲ. ಹನ್ನೊಂದು ಗಂಟೆಗೇನೋ ಸ್ಟಾರ್ಟ್ ಮಾಡಿದ್ದು, almost five thirty five forty five ಆಗಿದೆ.
ಈ ಖಾರ ಐಟಮ್ಸ್ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟು ನಾವು ಸ್ವೀಟ್ಗೆ ಕರ್ಜಿಕಾಯಿ ಮತ್ತು ರವೆ ಉಂಡೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಈ ಡ್ರೈ ಫ್ರೂಟ್ಸು ಸ್ವಲ್ಪ ದಪ್ಪ ದಪ್ಪ ಆಗಿಬಿಟ್ಟಿತ್ತು, ಮತ್ತು ನಾನು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಡೇಟ್ಸ್ ಬರುತ್ತಲ್ಲ, ಅದರಲ್ಲಿರೋ ಸೀಡ್ಸ್ ಎಲ್ಲನೂ ತೆಗೆದ್ಬಿಟ್ಟು ಅದನ್ನು ಕೂಡ ಅಷ್ಟೇ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಕರ್ಜಿಕಾಯಿಗೆ ಒಳಗಡೆ ತಿನ್ನಬೇಕಾದ್ರೆ ಸ್ಟಫಿಂಗ್ ಚೆನ್ನಾಗಿರುತ್ತೆ.
ಇದು ಕರ್ಜಿಕಾಯಿ ಮಾಡೋದಕ್ಕೆ ಮೈದಾ ಹಿಟ್ಟು, ಒಂದು ಸ್ವಲ್ಪ ಉಪ್ಪು, ಸಕ್ಕರೆ ಮತ್ತು ಕಾಯಿಸಿರೋ ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕಷ್ಟೆ.
ಈ ಥರ ಸೌಂಡ್ ಬರಬೇಕು. ಅದಾದಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸವರ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತದು.
ನಿಮಗೆ ಕಂಪ್ಲೀಟ್ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂತಂದರೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು, ಅದು ಟೇಸ್ಟ್ ಚೆನ್ನಾಗೇ ಬರುತ್ತೆ. ಅದು ಒಂದು ಅರ್ಧ ಗಂಟೆ ನೀಟಾಗಿ ಸಾಫ್ಟ್ ಆಗೋಷ್ಟರಲ್ಲಿ ನಾವು ಈ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲನೂ ನೀಟಾಗಿ ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಗೋಡಂಬಿ, ಬಾದಾಮಿ ಮತ್ತು ಸ್ವಲ್ಪ ಮೆಲನ್ ಸೀಡ್ಸು, ಕಪ್ಪು ಎಳ್ಳು ಮತ್ತು ಒಣ ಕೊಬ್ಬರಿ, ಸ್ವಲ್ಪ ಕಲ್ಸಕ್ಕರೆ ಪುಡಿ ಎಲ್ಲದನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಗ ರೋಸ್ಟಾಗಿ ಕಪ್ಪಾಗಿಬಿಟ್ರೆ ಸ್ವೀಟ್ ಟೇಸ್ಟ್ ಅಂತೂ ಕಂಪ್ಲೀಟ್ ಹಾಳಾಗಿಬಿಡುತ್ತೆ. ಒಂದು ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ನಾವು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕನೂ ನಾವು ಫ್ರೈ ಮಾಡ್ಕೋಬೇಕು. ಸ್ಟವೆಲ್ಲ ಆಫ್ ಮಾಡಿದಾದಮೇಲೆ ನಾನು ಇಲ್ಲಿ ಸ್ವಲ್ಪ ಒಣ ಕೊಬ್ಬರಿ ಮತ್ತು ಕರಿ ಎಳ್ಳು ಹಾಕೋತಾ ಇದ್ದೀನಿ. ಆಗಲೇ ಹೇಳ್ದಂಗೆ ನಮಗೆ ಬಿಳಿ ಎಳ್ಳು ಸಿಗಲೇ ಇಲ್ಲ, ಇದು ಕೂಡ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಬಿಳಿ ಎಳ್ಳು ಹಾಕಿದ್ದೀವಿ, ಕರಿ ಎಳ್ಳು ಹಾಕಿದ್ದೀವಿ ಅನ್ನೋದೇನು ಟೇಸ್ಟ್ ಮೇಲೆ ಡಿಫ್ರೆಂಟಾಗಿ ಇರೋದಿಲ್ಲ. ಎರಡು ಹಾಕಿದ್ರೂ ಚೆನ್ನಾಗೇ ನಡೆಯುತ್ತೆ. ಇಲ್ಲಿ ಆಲ್ಮೋಸ್ಟ್ ನಾನು ಒಂದರಿಂದ ಒಂದೂವರೆ ಬಟ್ಲಷ್ಟು ಕೊಬ್ಬರಿ ತುರಿ ತಗೊಂಡಿದ್ದೀನಿ. ಇದು ಒಣ ಕೊಬ್ಬರಿ. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಪಕ್ಕಕ್ಕಿಟ್ಟು ಆರೋಷ್ಟರಲ್ಲಿ ಒಂದು ಅರ್ಧ ಗಂಟೆನೂ ಆಗಿರುತ್ತೆ. ನಮ್ಮ ಹಿಟ್ಟು ಕೂಡ ಚೆನ್ನಾಗಿ ನೆಂದಿರುತ್ತೆ.
ಇದು ಕರ್ಜಿಕಾಯಿ ಸ್ಟಫಿಂಗ್ಗೆ. ನೆಕ್ಸ್ಟು ರವೆ ಉಂಡೆಗೆ ರವೆ ಹುರ್ಕೊಳ್ತೀನಿ.
ಆ ಹಿಟ್ಟು ನೆನೆಯೋಷ್ಟರಲ್ಲಿ ಇನ್ನೇನು ಮಾಡೋದು, ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ರವೆ ಉಂಡೆಗೆ ಅಂತ ಅಂದ್ಬಿಟ್ಟು ಒಂದು ಆಲ್ಮೋಸ್ಟ್ ಒಂದು ಎರಡು ಗ್ಲಾಸಷ್ಟು ರವೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಅಷ್ಟೇ ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬಾರ್ದು, ಲೋ ಫ್ಲೇಮಲ್ಲೇ ಕೂಡ ಮಾಡ್ಕೋಬೇಕು. ಎರಡು ಗ್ಲಾಸ್ ರವೆಗೆ ಒಂದು ಗ್ಲಾಸಷ್ಟು ಸಕ್ಕರೆ ತೊಗೊಂಡ್ರೆ ಸಕ್ಕರೆ ಮೀಡಿಯಮ್ ಆಗಿರುತ್ತೆ. ನಿಮ್ಗೆ ಇನ್ನೂ ಜಾಸ್ತಿ ಸ್ವೀಟ್ ಬೇಕು ಅಂತಂದರೆ ನೀವು ಇನ್ನೂ ಒಂದು ಎರಡು ಮೂರು ಸ್ಪೂನು ಸಕ್ಕರೆನ ಹಾಕ್ಕೋಬೋದು. ಕರೆಕ್ಟಾಗಿ ಸ್ವೀಟು ಮೈಲ್ಡಾಗಿರಬೇಕು ಅಂತಂದರೆ ಎರಡು ಗ್ಲಾಸ್ಗೆ ಒಂದು ಗ್ಲಾಸು. ಮತ್ತು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ಅಷ್ಟೇ ತುಪ್ಪದಲ್ಲಿ ನೀಟಾಗಿ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಣ ಕೊಬ್ಬರಿನೂ ಅಷ್ಟೇ ಇದಕ್ಕೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ರವೆ ಉಂಡೆಗಳಂತೂ ನಮಗೆ ತುಂಬ ಫೇವ್ರೇಟ್. ಇದು ನಾನೇ ಕಾಲೇಜಲ್ಲಿ ಇರಬೇಕಂದ್ರೆ ತುಂಬ ಸಲ ಮಾಡ್ತಾಯಿದ್ದೆ. ರವೆ ಉಂಡೆ ಅಂದರೆ ನಂದೊಂದು ಫೇವ್ರೇಟ್ ಉಂಡೆ ಅಂತಲೇ ಹೇಳ್ಬೋದು. ನಂಗೆ ತುಂಬ ಇಷ್ಟ. ಚಿಕ್ಕವರಾಗಿದ್ದಾಗ ತುಂಬ ಮಾಡ್ತಾಯಿದ್ವಿ. ಅಗೈನ್ ಈ ರೀಸೆಂಟ್ ಡೇಸಲ್ಲಿ ತುಂಬ ಕಡಿಮೆ ಮಾಡೋದು. ಇವಾಗ ಹಬ್ಬ ಅಂತ ಮಾಡ್ತಾಯಿದ್ದೀವಿ ಅಷ್ಟೇ. ಆಲ್ಮೋಸ್ಟ್ ನಮ್ಮ ರವೆ ಉಂಡೆ ಎಲ್ಲನೂ ರೆಡಿ ಆಯಿತು. ಬಿಸಿ ಬಿಸಿ ಹಾಲಿರಬಾರ್ದು, ಸ್ವಲ್ಪ ಮೈಲ್ಡಾಗಿದ್ದರೆ ಸಾಕು.
Time already seven o'clock ಆಯಿತು. ಜಸ್ಟು ರವೆ ಉಂಡೆನೂ ಮಾಡಾಯಿತು. ಇನ್ನೊಂದು ಕರ್ಜಿಕಾಯಿ ಮಾಡಿ ಮುಗಿಸಿದ್ರೆ we are done for the day.
ಹಿಟ್ಟನ್ನು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಟ್ಟು ನಾವು ಅದನ್ನೆಲ್ಲ ಕಂಪ್ಲೀಟ್ ಮಾಡೋಷ್ಟರಲ್ಲಿ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿತ್ತು. ಅದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ತೊಗೊಂಡು ಈ ಸ್ಟಫಿಂಗ್ ಎಲ್ಲ ಇತ್ತಲ್ವ ಡ್ರೈ ಫ್ರೂಟ್ಸ್ನ, ಅದನ್ನು ಬ್ಲೆಂಡ್ ಮಾಡ್ಕೊಂಡ್ವಿ. ಪೌಡರ್ ಅಂತಂದರೆ ಫುಲ್ ನುಣ್ಣಗೆ ಮಾಡ್ಕೊಂಡಿಲ್ಲ, ಜಸ್ಟ್ ಪೌಡರ್ ಮಾಡಿಕೊಂಡು ಮಾಮೂಲಿ ನೀವು ಕಡುಬು ಮಾಡ್ತೀರಲ್ವ ಆ ಥರ ಪ್ರೆಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇರೋದು. ಆಲ್ಮೋಸ್ಟ್ ಆಯಿತು ಇದು ಕೂಡ.
ಹೆಂಗೈತಮ್ಮ ಕೆಲಸ?
ಬೆಳಗ್ಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ದು?
ಹನ್ನೊಂದು.
ಹನ್ನೊಂದು ಗಂಟೆಯಿಂದ ಇವಾಗ ಟೈಮು ಎಂಟೂವರೆ.
ಊಟ ಮಾಡೋಕೆ ಕೂಡ ಟೈಮ್ ಇಲ್ಲ.
ಮಾಡ್ತಾನೇ ಇದ್ದೀವಿ. ಹಾಂ, ಊಟ ಕೂಡ ಮಾಡಿಲ್ಲ ಆ್ಯಕ್ಚುಲಿ. ಬಟ್ ಎಲ್ಲನೂ ಸೂಪರಾಗಿ ಬಂದಿದೆ. ಸ್ಟವ್ ಎಲ್ಲ ಗಲೀಜಾಗೈತೆ, ಬಟ್ ಸ್ಟಿಲ್ ನೋಡಿ ಇಷ್ಟು.
ಹೊಸ ಸ್ಟವ್ ಬಂದ ಬಂದಮೇಲೆ.
ಹ್ಞೂ, ಹೊಸ ಸ್ಟವ್ ಕತೆ ನೋಡಿ ಹೆಂಗಾಗಿದೆ.
ಈ ಕರ್ಜಿಕಾಯಿನೂ ಅಷ್ಟೇ, ತುಂಬ ಹೈ ಫ್ಲೇಮಲ್ಲಿ ಹಾಕ್ಬಿಟ್ರೆ ಕಪ್ ಕಪ್ಗೆ ಆಗಿಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡಿಕೊಂಡ್ರೆ ಬೇಗ ಬೆಂದ್ಬಿಡುತ್ತೆ, ತುಂಬ ಟೈಮ್ ತೊಗೊಳ್ಳಲ್ಲ.
ಇದು ರಿಬ್ಬನ್ ಪಕೋಡ, ಇದು ಕರ್ಜಿಕಾಯಿ, ಇದು ರವೆ ಉಂಡೆ, ಇದು ಚಕ್ಲಿ, ಇದು ನಿಪ್ಪಟ್ಟು, ಇದು ಬಿಳಿ ಚಕ್ಲಿ. ಸ್ವಲ್ಪ ಜನ ಬೇರೇನೋ ಅಂತ ಕೂಡ ಅಂತಾರೆ, ನಾವು ಬಿಳಿ ಚಕ್ಲಿ ಅಂತ ಅಂತೀವಿ. This is our festival preparation.
ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಇಷ್ಟನ್ನೆಲ್ಲ ಪ್ರಿಪೇರ್ ಮಾಡಿದ್ವಿ. ನಿಮ್ಮ ಮನೆಯಲ್ಲೂ ಈ ಥರ ಸ್ನ್ಯಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತೀರಾ ಹಬ್ಬಕ್ಕೆ? ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ನೀವು ಮಾಡಿದರೆ ಏನೆಲ್ಲ ಪ್ರಿಪೇರ್ ಮಾಡಿದ್ರಿ ಅಂತ ನನ್ನ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.